ತಾಯಿ ಪಕ್ಷ ಅಂದ್ರೆ ತಾಯಿ ಅಂತ, ಅಂಥವ್ರ ತಾಯಿಯನ್ನು ದ್ರೋಹ ಮಾಡದಂಥ ರಾಷ್ಟ್ರೀಯ ನಾಯಕನ ಕಳಿಸಿ ಎಲ್ಲರದು ಒನ್ ಟು ಒನ್ ಚರ್ಚೆ ಮಾಡಿ, ಯಾಕಂದರೆ ಎಲ್ಲರ ಮುಂದೆ ಸಾಮೂಹಿಕವಾಗಿ ಕೆಲವು ಮಂದಿಗೆ ಹೇಳುವಷ್ಟು ಧೈರ್ಯ ಇಲ್ಲ ಪಕ್ಷದಲ್ಲಿ. ಆದರೂ ಅವರೆಲ್ಲ ಕಳ್ಕಳಿ ಏನಂದರೆ ಪಕ್ಷ ಯಾವುದೇ ಒಂದು ಹೊಂದಾಣಿಕೆಯ ರಾಜಕೀಯ ವ್ಯವಸ್ಥೆಯಿಂದ ಹೊರಗೆ ಬರಬೇಕು, ಮಹಾಭ್ರಷ್ಟರಿಂದ ಹೊರಗೆ ಬರಬೇಕು, ಕುಟುಂಬ ವರ್ಗದ ಒಂದು ಕಪಿಮುಷ್ಟಿಯಿಂದ ಹೊರಗೆ ಬರಬೇಕು, ಹಿಂದುತ್ವದ ಗಟ್ಟಿಯಾದಂಥ ಧ್ವನಿ ಕರ್ನಾಟಕದಲ್ಲಿ ಬರಬೇಕು. ಯಾಕಂದರೆ ಇವತ್ತು ಉತ್ತರ ಪ್ರದೇಶ, ಆಸಾಮು, ಮಹಾರಾಷ್ಟ್ರ, ಇವತ್ತು ಆಂಧ್ರ ಪ್ರದೇಶ ಎಲ್ಲನೂ ಹಿಂದುತ್ವದ ಪರವಾಗಿ ಜನರು ಒಲವಿದೆ. ಆದರೆ ಕಟ್ ಹಿಂದುತ್ವದ ಗಟ್ಟಿಯಾದಂಥ ಧ್ವನಿ ಇರದೇ ಇರುವಂಥ ವ್ಯಕ್ತಿಯನ್ನು ಪಕ್ಷದ ನಾಯ ಕಾರ್ಯಕರ್ತರಾಗಲಿ ಜನ ಇವತ್ತು ಒಪ್ಪುವಂಥ ಸ್ಥಿತಿ ಇಲ್ಲ. ಅದಕ್ಕೆ ಇದನ್ನೆಲ್ಲ ಸಮಗ್ರವಾಗಿ ಯಡಿಯೂರಪ್ಪನವ್ರ ಕುಟುಂಬದಿಂದ ಯಾವ ರೀತಿ ಪಕ್ಷದ ವ್ಯವಸ್ಥೆಯಲ್ಲಿ ಇವತ್ತು ಏನು ಅವ್ರದ್ದೇ ಆದಂಥ ಒಂದು ಟೀಮ್ ಮಾಡಿಕೊಂಡು ಒಳ್ಳೆಯ ಕಾರ್ಯಕರ್ತನ ತುಳಿ ಕೆಲಸ ಆಗಿದೆ. ಅದೆಲ್ಲರ ಬಗ್ಗೆ ಸಮಗ್ರವಾಗಿ ಬರೆದಿದ್ದೇನೆ. ಎಲ್ಲ ಗಂಭೀರ ಪ್ರಕರಣಗಳೇನದಾವೆ ಯಡಿಯೂರಪ್ಪನವರು ಮತ್ತು ಅವ್ರ ಕುಟುಂಬ ಬಗ್ಗೆ ಅದನ್ನೂ ಸಹ ಬರೆದಿದ್ದೇನೆ. ಹೊಂದಾಣಿಕೆ ಹೆಂಗಿದೆ ಅನ್ನೋದು ಬರೆದಿದ್ದೇನೆ. ಇದ್ರ ಮೇಲೆ ನಾನು ಹೇಳಿದ್ದಷ್ಟೇ, ನಾವು ತತ್ವ ಸಿದ್ಧಾಂತ ಮತ್ತು ಹಿಂದುತ್ವ ಕುಟುಂಬಶಾಹಿಯಿಂದ ಕಾಂಪ್ರಮೈಸ್ ಇಲ್ಲ. ಆ ವಿಚಾರದಲ್ಲಿ ನಮ್ಮ ಸಿದ್ಧಾಂತಕ್ಕೆ ಬದ್ಧರಿದ್ದೀವಿ. ನಮ್ಮ ಪ್ರಧಾನಮಂತ್ರಿಗಳು ಹೇಳುವಂತೆ ಪ್ರಾಮಾಣಿಕತೆ, ಭ್ರಷ್ಟಾಚಾರ ರಹಿತ, ವಂಶ ಪಾರಂಪರೆಯಿಂದ ಮುಕ್ತ ಆದಂಥ ಪಕ್ಷ ಆಗಬೇಕು ಅನ್ನೋಂಥದ್ದು, ಹಿಂದುತ್ವ ಇರಬೇಕು ಅನ್ನೋಂಥದ್ದು, ಇದನ್ನು ನಾನು ಭಾಳ ಒತ್ತಿ ಹೇಳಿದ್ದೇನೆ.